ಜ್ಞಾಪಕ ಇಟ್ಕೊಳ್ಳಿ, ಇವತ್ತಿನ ದಿನ ನಮಗೆ ಒಂದು ಹೋರಾಟ ನಿಜವಾಗ್ಲೂ ಒಂದು ಉತ್ತಮ ಹೋರಾಟ ಅಂದ್ರೆ ಎಷ್ಟು ಜನ ಸೇರ್ತಾರೆ, ಎಷ್ಟು ಮೀಡಿಯಾ ಹೆಡ್ಲೈನ್ ಬರುತ್ತೆ, ಎಷ್ಟು ಒಂದು ರೀತಿ ಘೋಷಣೆ ಗಟ್ಟಿಯಾಗಿ ಕೂಗ್ತೀವಲ್ಲ, ಎಷ್ಟು ನ್ಯಾಯಯುತವಾದ ಬೇಡಿಕೆ ಇರುತ್ತೆ, ಅದು ಬಹಳ ಮುಖ್ಯ ಆಗತ್ತೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ಕೊಪ್ಪಳ ಪರಿಸರ ಜಾಗೃತಿ ಆಂದೋಲನ ಹೋರಾಟ ಬಹಳ ಜನಪರವಾಗಿದೆ, ಬಹಳ ಕಾಳಜಿ ಉಳ್ಳ ಇದೆ. ಮತ್ತೆ ಅದನ್ನ ನಾವು ಖಂಡಿತ ನಾನು ನಿಮ್ ಜೊತೆ ಕೊನೆವರೆಗೂ ನ್ಯಾಯ ಒಬ್ಬರು ಸಿಗೋವರೆಗೂ ನಾನು ನಿಮ್ ಜೊತೆ ಇರ್ತೀನಿ. ನಾನು ಕೂಡ ಬಹಳ ವರ್ಷಗಳಿಂದ 14 ವರ್ಷಗಳಿಂದ ಈ ಒಂದು ಕಲ್ಯಾಣ ಕರ್ನಾಟಕ ಈ ಭಾಗಗಳಲ್ಲಿ ಎಲ್ಲಿ ಒಂದು ಚಳುವಳಿಯ ಭೂಮಿ, ಎಲ್ಲೂ ಒಂದು ಕಾರಣಾಂತರಗಳ ಐತಿಹಾಸಿಕ ಕಾರಣಗಳಿಂದ, ರಾಜಕೀಯ ನಿರ್ಲಕ್ಷ್ಯದ ಕಾರಣಗಳಿಂದ, ಅನೇಕ ಕಾರಣಗಳಿಂದ ಅನ್ಯಾಯ ಆಗ್ತಾ ಇದೆಯೋ ಈ ಭಾಗಗಳಿಗೆ ಹೆಚ್ಚು ಒತ್ತು ಕೊಟ್ಟು ನಿಮ್ಮ ಒಂದು ಚಳುವಳಿಗಳ ಜೊತೆ ಭಾಗವಹಿಸ್ತಾ ಬರ್ತಾ ಇದ್ದೀನಿ. ನಮ್ಗೆ ಜ್ಞಾಪಕ ಹಚ್ಕೊಳ್ಳಿ, ಎಲ್ಲಿ ಜಾಸ್ತಿ ಅನ್ಯಾಯ ಇರುತ್ತೋ ಅಲ್ಲಿ ಜಾಸ್ತಿ ಪ್ರತಿರೋಧ ಇರುತ್ತೆ. ಆ ಪ್ರತಿರೋಧನ ನಾವೆಲ್ಲರೂ ಜೊತೆಗೆ ಸೇರಿ ಒಗ್ಗಟ್ಟಾಗಿ ಒಂದು ಸೈದ್ಧಾಂತಿಕವಾಗಿ ನ್ಯಾಯ ಒದಗಿಸೋದು ಬಹಳ ಮುಖ್ಯ ಆಗುತ್ತೆ. ಸೊ ಈ ಒಂದು ಎಲ್ಲಿಂದನಾದ್ರೂ ಪರಿವರ್ತನೆ ಬರುತ್ತೆ ಕರ್ನಾಟಕಕ್ಕೆ ಅಂದ್ರೆ ಅದು ಕಲ್ಯಾಣ ಕರ್ನಾಟಕ ಕೊಪ್ಪಳದಿಂದನೇ ಆ ಪರಿವರ್ತನೆ ಬರಕ್ ಸಾಧ್ಯ. ಯಾಕಂದ್ರೆ ಈ ಒಂದು ಚಳುವಳಿ ಭೂಮಿಯಿಂದ ಖಂಡಿತ ಆ ಒಂದು ಅನ್ಯಾಯದ ವಿರುದ್ಧ ಆಕ್ರೋಶ ಗಟ್ಟಿಯಾಗಿದೆ. ನಾನು ಕೂಡ ಒಂದು ಅನೇಕ ವರ್ಷಗಳಿಂದ ಈ ಒಂದು ಬೇರೆ ಬೇರೆ ಕಂಪನಿಗಳು, ಪರಿಸರ ನಾಶಗಳು, ಆರೋಗ್ಯದ ಸಮಸ್ಯೆಗಳಿಂದ ಏನೇನು ಬೇರೆ ಬೇರೆ ಭಾಗಗಳಲ್ಲಾಗಿರ್ಬೋದು, ಕೊಡಗಿನಲ್ಲಿ ಈ ಒಂದು ರೀತಿ ಸ್ಯಾಂಡ್ ಮಾಫಿಯಾಗಳಿಂದ, ರಿಸಾರ್ಟ್ ಮಾಫಿಯಾಗಳಿಂದ ಆಗ್ತಿರೋ ಲ್ಯಾಂಡ್ ಸ್ಲೈಡ್ಗಳಾಗಿರ್ಬೋದು, ಒಂದು ಹೊಳಲ್ಕೆರೆ ಮತ್ತೆ ಚಿತ್ರದುರ್ಗ, ಬಳ್ಳಾರಿ, ಸಂಡೂರು ಮತ್ತೆ ತೋಟಗಳಲ್ಲಿ ಆಗ್ತಿರೋ ಬೇರೆ ಬೇರೆ ಮೈನಿಂಗ್ ಆಗಿರ್ಬೋದು, ಮತ್ತೆ ಇವತ್ತು ನಿಮ್ ಜೊತೆ ಕೊಪ್ಪಳದಲ್ಲಿರೋ ಈ ಕಂಪನಿಗಳಿಂದ ಏನೇ ನಾಶ ಆಗ್ತಾ ಇರೋದು, ನಿಮ್ ಜೊತೆ ಹೋರಾಟ ಮಾಡ್ಕೊಂಡ್ ಬರ್ಬೇಕು. ಎಲ್ಲಾ ರೀತಿ ನಾವೆಲ್ಲ ಹೋರಾಟಗಾರರು ಒಗ್ಗಟ್ಟಾಗೋದು ಬಹಳ ಮುಖ್ಯ. ನಮಗೆ ಇವತ್ತಿನ ದಿನ ಈ ಒಂದು ಕಂಪನಿಗಳಿಂದ ನೀವೆಲ್ಲ ಗೊತ್ತು, ನಮಗೆ ಹಿರಿಯರು ಹೇಳ್ತಾ ಇದ್ರು, 202 ಕಂಪನಿಗಳು, 28 ಬೃಹತ್ ಕಂಪನಿಗಳು. ಈ ಕಂಪನಿಗಳಿಂದ ಎಷ್ಟು ಪರಿಸರ ನಾಶ ಆಗ್ತಾ ಇದೆ, ಆರೋಗ್ಯ ಕ್ಯಾನ್ಸರ್ಗಳು ಬರ್ತಾ ಇದೆ, ರೈತರ ಬೆಳೆಗಳಿಗೆ ಹಾಳಾಗ್ತಾ ಇದೆ, ರೈತರ ಜೀವನ ಹಾಳಾಗ್ತಾ ಇದೆ. ಮತ್ತೆ ದೊಡ್ಡ ಮಟ್ಟ ಇದರಿಂದ ಯಾರು ಲಾಭ ಪಡ್ತಾ ಇದ್ದಾರೆ ಅದು ಪ್ರಶ್ನೆ. ಇದರಿಂದ ಜನರಿಗೂ ಉದ್ಯೋಗ ಏನ್ ಸಿಗ್ತಾ ಇಲ್ಲ, ಬೇರೆ ರಾಜ್ಯದಿಂದ ಪಡ್ತಾ ಇದ್ದಾರೆ. ನಮ್ಗೆ ನಿಜವಾಗ್ಲೂ ಯಾರಿಗ್ ಲಾಭ ಆಗ್ತಾ ಇದೆ ಅಂದ್ರೆ 1% ಉಳ್ಳವರು, ಯಾರು ಶ್ರೀಮಂತರು, ಯಾರು ಇಂಥವ್ರಿಗೆ ಮಾಲೀಕರಿಗೆ ಲಾಭ ಆಗ್ತಾ ಇದೆ, ಬೇರೆ ಎಲ್ಲರಿಗೂ ಇನ್ನು ಅನ್ಯಾಯ ಆಗ್ತಾ ಇದೆ. ಈ ವಿಚಾರಗಳಿಗೆ ನಾವು ಖಂಡಿತ ಈ ಒಂದು ಬೇಡಿಕೆಗಳಲ್ಲಿ ಯಾರು ಕಾನೂನು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಮೇಲೆ ಕಡಿವಾಣ ಒಂದು ಕಠಿಣ ಕ್ರಮ ಆಗ್ಬೇಕು, ಅದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ನಾವು ಬರೀ ಒಂದು ಹೋರಾಟ, ಈ ಒಂದು ಹೋರಾಟದಿಂದ ನಮ್ಗೆ ಪರಿಹಾರ ಸಿಗತ್ತಲ್ಲ, ನಮಗೆ ಒಂದು ಶಾಶ್ವತ ಪರಿಹಾರ ಅಂದ್ರೆ ನಾವು ಗಟ್ಟಿಗೆ ನಾವು ಕಾನೂನು ರೂಪಿಸೋರಾಗ್ಬೇಕು, ನಾವು ಯೋಜನೆ ನೀತಿ ತರೋರಾಗ್ಬೇಕು. ನಾವು ಕಾನೂನು ರೂಪಿಸೋರಂದ್ರೆ ಏನು? ಅದೇನು ಒಂದ್ ಸಮುದಾಯ ಅಲ್ಲ, ಒಂದ್ ಜಾತಿಯವರಲ್ಲ, ಒಂದ್ ಧರ್ಮದವರಲ್ಲ, ಒಂದ್ ಸಿದ್ಧಾಂತ ಆಗಿ ಬರೋದು ಬಹಳ ಮುಖ್ಯ. ಪರಿಸರ ನಾಶಕ್ಕೂ ಉದ್ಯೋಗಕ್ಕೂ ಎಲ್ಲಾ ರೀತಿ ಪರಿವರ್ತನೆಗೂ ಒಂದಕ್ಕೊಂದು ಸಂಬಂಧ ಇದೆ. ಸೊ ನಾವ್ ಇದನ್ನ ತರಬೇಕು ಅಂದ್ರೆ ಯಾರು ಇವತ್ತಿನ ದಿನ ಅಧಿಕಾರ ಹಿಡಿಬೇಕು ಅಂದ್ರೆ ಯಾರು ಸಮಾನತೆ, ನ್ಯಾಯ, ವೈಜ್ಞಾನಿಕತೆಯ ವಿಚಾರಗಳು ಅಳವಡಿಸ್ಕೊಂಡಿದಾರೋ, ಯಾರು ಸಂವಿಧಾನ ಪೀಠಿಕೆನ ಮುಖ್ಯವಾಗಿ ನಾವ್ ಎತ್ತಿಡ್ತಾ ಇದೀವೋ, ನಾವು ಅಧಿಕಾರ ಬರೋದು ಬಹಳ ಮುಖ್ಯ.
ಅವಾಗಲೇ ಮಾತ್ರ ನಾವು ನಿಜವಾಗ್ಲೂ ನಾವು ಕಾನೂನುಗಳು ತಂದು ನಾವು ಬೇರೆ ಬೇರೆ ತರ ಯೋಜನೆಗಳು ತರಬಹುದು ಜನಪರವಾಗಿ. ಇವತ್ತಿನ ದಿನ ನಮ್ಮ ಫ್ಯಾಕ್ಟರಿಗಳಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಈ ಭಾಗದ ಕೊಪ್ಪಳ ಭಾಗದ ನ್ಯಾಯ ಇಲ್ಲ, ಜನರೇ ನೀವೆಲ್ಲ ನಿಂತ್ಕೊಂಡು ಅದರ ವಿರುದ್ಧ ಆ ಹೋರಾಟ ಮಾಡ್ತಾ ಇದ್ದೀರಾ. ಆ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ. ಆದ್ರೆ ಅದ್ರ ಜೊತೆ ಬೆಂಗಳೂರಿನಲ್ಲಿ ಏನೇನ್ ನಡೀತಾ ಇದೆ, ಇವತ್ತು DCM ಅವರು ಇವತ್ತು ಮಾತಾಡ್ತಾರೆ ಏನಂದ್ರೆ ಒಂದು IT hub ತರ್ತೀವಿ ಬಿಡದಿನಲ್ಲಿ 9,000 ಎಕರೆ ಆ ರೈತರ ಭೂಮಿ. ಅದಾಗ್ಲೇ ಬೆಂಗಳೂರಿನಲ್ಲಿ ದೊಡ್ಡ ಮಟ್ಟದ ಕಂಜೆಷನ್ ಆಗಿದೆ, ದೊಡ್ಡ ಮಟ್ಟದ ಸಮಸ್ಯೆಗಳಿದೆ ಬೆಂಗಳೂರಿನಲ್ಲಿ. ಅದನ್ನ ಸರಿಪಡಿಸೋದ್ ಬಿಟ್ಟು ಅದಕ್ಕೆ ಇನ್ನೂ ತುಪ್ಪ ಸುರಿತಾ ಇದ್ದಾರೆ. ನೀವು ಅದನ್ನ ಮಾಡೋದ್ ಬಿಟ್ಟು ಅಲ್ಲಿ ರೈತರಿಗೆ ಇನ್ನೂ ಕಷ್ಟ ಕೊಡೋದ್ ಬಿಟ್ಟು ಕಂಜೆಷನ್ ಜಾಸ್ತಿ ಮಾಡಿ ಇನ್ನೂ ಸಮಸ್ಯೆ ಆಗೋದ್ ಬಿಟ್ಟು IT ಒಂದು AI ಅಡವೆ ಒಂದು ಈ AI IT ಅನ್ನ ಹಬ್ ಅನ್ನ ಕೊಪ್ಪಳದಲ್ಲಿ ಮಾಡ್ಬೋದಲ್ಲ, ಈ ಭಾಗಗಳಲ್ಲಿ ತಂದು ನಿಜವಾಗ್ಲೂ ಅದರಿಂದ ಏನ್ ಪರಿಸರ ನಾಶ ಇಲ್ಲ, ಅದು ಈ ಭಾಗದಲ್ಲೂ ಕೂಡ ಅಭಿವೃದ್ಧಿ ಆಗುತ್ತೆ, ನಮ್ ಜನಪರವಾದ ಉದ್ಯೋಗನೂ ಸಿಗುತ್ತೆ. ಸೊ ಆ ನಿಟ್ಟಿನಲ್ಲಿ ನಮಗ್ ಬರೀ ಬೆಂಗಳೂರಿನ ನಗರೀಕರಣ ಜಾಸ್ತಿ ಆಗೋದಲ್ಲ, ಅಖಂಡ ಕರ್ನಾಟಕದ ಏಳಿಗೆಗೋಸ್ಕರ ನೀವು ತಲೆಗೆಡ್ಸ್ಕೋಬೇಕು ಹೊರತು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ಗಳು, ನಿಮ್ಮ ರಿಯಲ್ ಎಸ್ಟೇಟ್ ಮಾಫಿಯಾಗಳು, ನಿಮ್ಮ ವೈಯಕ್ತಿಕ ಬೆಳವಣಿಗೆಗಿಂತ, ಈ ರಾಜಕಾರಣಿಗಳಿಗಿಂತ ಅಖಂಡ ಕರ್ನಾಟಕ ಎಲ್ಲಿ ಅನ್ಯಾಯ ಆಗಿದೆಯೋ ಅಲ್ಲಿ ನ್ಯಾಯ ಒದಗಿಸೋ ಉದ್ದೇಶ ಇರಬೇಕು. ಕರ್ನಾಟಕ ಜನರಿಗೆ ನ್ಯಾಯ ಒದಗಿಸೋ ಉದ್ದೇಶ ಇರಬೇಕು. ಸಂವಿಧಾನ ಅಂದ್ರೆ ಬರೀ ಮೈಕ್ ಮುಂದೆ ಮಾತಾಡೋದಲ್ಲ, ಸಂವಿಧಾನ ಪರ ಯೋಜನೆ, ನೀತಿ, ಕಾನೂನುಗಳು ತರೋದು ಬಹಳ ಮುಖ್ಯ ಆಗತ್ತೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಈ ಹೋರಾಟನ ಮುಂದುವರಿಸಬೇಕು. ಪರಿಸರ ಎಲ್ಲೆಲ್ಲ ಸಮಸ್ಯೆ, ಆಮೇಲೆ ಮತ್ತೆ ಆರೋಗ್ಯದ ವಿಚಾರ. ಆರೋಗ್ಯದ ವಿಚಾರ ಬರೀ ಹಾಸ್ಪಿಟಲ್ ಶುರು ಮಾಡೋದಷ್ಟೇ ಅಲ್ಲ, ನಮ್ಗೆ ಏನಂದ್ರೆ ಸರ್ಕಾರಿ ಆರೋಗ್ಯನ ಬೆಳೆಸ್ಬೇಕು. ಅದನ್ನ ಹೆಂಗ್ ಮಾಡ್ಬೇಕು ಅಂದ್ರೆ ಇವತ್ತಿನ ದಿನ ಬರೀ ಶ್ರೀಮಂತರ ಟಿಕೆಟ್ ಕೊಡೋದಲ್ಲ, ಆ 1% ಉಳ್ಳವರ ಮೇಲೆ ತೆರಿಗೆ ಜಾಸ್ತಿ ಹಾಕಿ ಆ ತೆರಿಗೆಯನ್ನು ಬಳಸಿ ಅದನ್ನ ಒಂದ್ ರೀತಿ ನಮ್ಮ ಆರೋಗ್ಯ ಮತ್ತು ಶಿಕ್ಷಣದ ವ್ಯವಸ್ಥೆನ ಏಳಿಸ್ಬೇಕು. ನೋಡಿ, ಒಂದಕ್ಕೊಂದು ಇಂಟರ್ ಕನೆಕ್ಟೆಡ್ ಆಗಿದೆ. ಇವತ್ತು ಏನಾಗ್ತದೆ, ಎಲ್ಲಾ ರೀತಿ ನಾಶ ಆಗಿದೆ, ವ್ಯವಸ್ಥೆನೇ ಅನ್ಯಾಯದಲ್ಲಿದೆ. ಅದಕ್ಕೆ ಸರಿಪಡಿಸ್ಬೇಕು ಅಂದ್ರೆ ದೊಡ್ಡ ಪ್ರಮಾಣದ ಪರಿವರ್ತನೆ ಬೇಕು. ನಾವೆಲ್ಲ ಚಳುವಳಿಗೂ ಗಟ್ಟಿಯಾಗಿ ನಿಂತ್ಕೋಬೇಕು. ಯಾವ ಯಾವ ಚಳುವಳಿ ಅಂದ್ರೆ ಪರಿಸರವಾದಿಗಳಾಗಿ.